ನಮಸ್ಕಾರ ವೀಕ್ಷಕರೇ, ರಾಹು ಹಾಗೂ ಕೇತು ಗ್ರಹಗಳ ಸಂಚಾರ 18 ತಿಂಗಳು ಅಂದರೆ 1.5 ವರ್ಷಕ್ಕೆ ಒಮ್ಮೆ ಆಗ್ತಕ್ಕಂಥದ್ದು ಮೊನ್ನೆ ಮೇನಲ್ಲಿ ಆಗಿದೆ. ಸೊ ಅದರ ಸಂಬಂಧಿತವಾಗಿ ದ್ವಾದಶ ರಾಶಿಗಳಿಗೂ ಸಹ 12 ವಿಧದ ಕಾಳಸರ್ಪ ಯೋಗದ ಒಂದು ಪ್ರಭಾವಾದಿಗಳು ಬರುತ್ತೆ. ಅಂದ್ರೆ ನಿಮ್ಮ ರಾಶಿಯಿಂದ ರಾಹು ಗ್ರಹ ಎಷ್ಟನೇ ರಾಶಿಯಲ್ಲಿದ್ದಾನೆ, ಕೇತು ಗ್ರಹ ಎಷ್ಟನೇ ರಾಶಿಯಲ್ಲಿದ್ದಾನೆ ಅನ್ನುವುದರ ಆಧಾರದ ಮೇಲೆ ನಿಮಗೆ ಮಹಾ ಕಾಳಸರ್ಪ ಯೋಗ ದೋಷ ಬರ್ತದೆ. ಅದರಲ್ಲಿ ಈಗ ವೃಷಭ ರಾಶಿಯವರಿಗೆ ನಿಮ್ಮ ರಾಶಿಗಿಂತ 10ನೇ ಮನೆಯಲ್ಲಿ ರಾಹು ಹಾಗೂ ನಿಮ್ಮ ರಾಶಿಯಿಂದ 4ನೇ ಮನೆಯಲ್ಲಿ ಕೇತು ಅಂತಂದ್ರೆ ನಿಮಗೆ ಈಗ ಸದ್ಯ ಇರ್ತಕ್ಕಂಥ ವಿಶೇಷವಾದ ಕಾಳಸರ್ಪ ಯೋಗ ದೋಷ ಯಾವ್ದಪ್ಪ ಅಂತಂದ್ರೆ ಘಾತಕ ಕಾಳಸರ್ಪ ಯೋಗ ಅಂತ ಹೇಳಿ. ಸೊ ಈ ಘಾತಕ ಕಾಳಸರ್ಪ ಯೋಗ ವೃಷಭ ರಾಶಿಯವರಿಗೆ ಇನ್ನೂ 1.5 ವರ್ಷಗಳ ಕಾಲ, ಹೆಚ್ಚು ಕಡಿಮೆ ಒಂದು 15-16 ತಿಂಗಳುಗಳ ಕಾಲ ನೀವು ಅದರ ಪ್ರಭಾವವನ್ನು ಅನುಭವಿಸಬೇಕಾಗ್ತದೆ. ಯಾಕೆಂದ್ರೆ ರಾಹು ಗ್ರಹ ನಿಮ್ಮ ರಾಶಿಯಿಂದ 10, ಕೇತು ಗ್ರಹ ಚತುರ್ಥ 4ನೇ ಮನೆಯಲ್ಲಿರೋದ್ರಿಂದಾಗಿ. ಸೊ ಇದರ ಪರಿಣಾಮಗಳೇನು ಹಾಗೂ ಪರಿಹಾರಗಳೇನು, ಇದಿಷ್ಟು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಸೊ ದಯವಿಟ್ಟು ಪ್ರತಿಯೊಬ್ಬ ವೃಷಭ ರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗತ್ರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಕೇಳಿ ಸಬ್ಸ್ಕ್ರೈಬ್ ಅಂತ ಬಟನ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಹಾಗೂ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ವೃಷಭ ರಾಶಿಯವರ ಮೇಲೆ ಘಾತಕ ಕಾಳ ಸರ್ಪ ಯೋಗದ ಪ್ರಭಾವ ನೋಡಿ. ಕರ್ಮಸ್ಥಾನ 10ನೇ ಮನೆಯಲ್ಲಿ ರಾಹು ಇದ್ದಾಗ ನಿಮಗೆ ಘಾತಕ ಕಾಳ ಸರ್ಪ ಯೋಗ ದೋಷಗಳ ಪ್ರಭಾವ ಬಂದ್ಬಿಡುತ್ತೆ. ಅಂದ್ರೆ ವೃಷಭ ರಾಶಿಯವರ ಉದ್ಯೋಗ ಕ್ಷೇತ್ರದ ಮೇಲೆ ಈ ಘಾತಕ ಕಾಳ ಸರ್ಪ ಯೋಗದ ಪ್ರಭಾವ ತುಂಬಾ ಜಾಸ್ತಿ ಇರುತ್ತೆ. ಎಸ್, ಮೊದಲನೇದಾಗಿ ಉದ್ಯೋಗದಲ್ಲಿ ವಿಶೇಷವಾಗಿರತಕ್ಕಂತಹ ಬದಲಾವಣೆಗಳು. ಈ ಉದ್ಯೋಗ ಕ್ಷೇತ್ರದಲ್ಲಿ ರಾಹು ಇದ್ದ ತಕ್ಷಣ ಈ ಘಾತಕ ಕಾಳ ಸರ್ಪಯೋಗ ದೋಷದಲ್ಲಿ ನೀವೇನು ಕೆಲಸ ಮಾಡ್ತಾ ಇದ್ದೀರಾ, ಆ ನಿತ್ಯ ನೂತನವಾಗಿ ಕೆಲಸಕ್ಕೆ ಹೋಗಿ ಬರ್ತಾ ಇರುವಂತಹ ಏನು ಇವಾಗ ಬೆಳಗ್ಗೆ ಎದ್ದು ಹೋಗ್ತೀರಾ, ಸಂಜೆ ವಾಪಸ್ ಬರ್ತೀರಾ, ಈ ತರ ಉದ್ಯೋಗಕ್ಕೆ ಮಾಡುವಂತಹ ಪ್ರಯಾಣಾದಿಗಳಲ್ಲಿ ಸ್ವಲ್ಪ ಏನು ಎಡವಟ್ಟು ಮಾಡ್ಕೊಳ್ಳೋ, ಅಂದ್ರೆ ಆಕ್ಸಿಡೆಂಟ್ಸ್ಗಳು ಮಾಡ್ಕೊಳ್ಳುವಂಥದ್ದು, ಏಟ್ಗಳು ಮಾಡ್ಕೊಳ್ತಕ್ಕಂಥದ್ದು ಈ ಥರದ್ದು ಜಾಸ್ತಿ ಇರ್ತದೆ. ಇಷ್ಟ ಅಲ್ಲದೆ ಬಹಳ ಪ್ರಮುಖವಾಗಿ ಉದ್ಯೋಗದಲ್ಲಿಯೂ ಸಹ ಓಡಾಟಗಳು, ವೃಥಾ ಓಡಾಟಗಳು ಜಾಸ್ತಿ ಆಡೋದು, ಸುಮ್ಮನೆ ಹೋಗಿ ಬಂದೆ ಕೆಲಸ ಆಗಲಿಲ್ಲ ಅಂತ. ಸೊ ತುಂಬ ಓಡಾಟಗಳು ಈ ಒಂದು ಘಾತಕ ಕಾಳಸರ್ಪ ಯೋಗ ದೋಷದಿಂದಾಗಿ. ಆಮೇಲೆ ಉದ್ಯೋಗದಲ್ಲಿ ತುಂಬ ಖರ್ಚು, 1 ರೂಪಾಯಿ ಉಳಿಸಲ್ಲ, ಸಂಬಳ ಏನು ಬಂದರು 1 ರೂಪಾಯಿ ಸಂಬಳ ಉಳಿಯಲ್ಲ. ಸೊ ಇದೆಲ್ಲದೂ ಸಹ ಉದ್ಯೋಗದಲ್ಲಿ ಒಂದು ಪ್ರಮೋಷನ್ ತಗೊಳಕ್ಕಾಗಲ್ಲ, ಎಲ್ಲ ಅವಕಾಶಗಳು ಕೊಟ್ಟರು ಕೂಡ ಕಣ್ಣಿಗೆ ಕಾಣುತ್ತೆ ಅಭಿವೃದ್ಧಿ, ಬಟ್ ಅಲ್ಲಿಗೆ ಹೋಗಿ ಜಾಯಿನ್ ಮಾಡೋಕ್ಕಾಗಲ್ಲ, ಕಣ್ಣು ಮುಂದೆನೇ ಅವಕಾಶ ಇದೆ ಅದನ್ನು ತಗೊಳಕ್ಕೊಳ್ಳಕ್ ಆಗ್ತಾ ಇಲ್ಲ ಅನ್ನುವಂತಹ ದುಃಖ ಬೇರೆ. ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ ಸುಸ್ತು, ಕೆಲಸ ಮಾಡೋಕ್ಕಾಗಲ್ಲ, ಅಷ್ಟು ತುಂಬ ಒಬೆಸಿಟಿ ಪ್ರಾಬ್ಲಮ್ ನಿಮಗೆ ಉದ್ಯೋಗದಲ್ಲಿ ಪ್ರಾಬ್ಲಮ್ ಆಗ್ಬಿಡುತ್ತೆ. ಸುಸ್ತಾಗ್ಬಿಡ್ತವ, ನನಗೆ ಇಷ್ಟು ಕೆಲಸ ಮಾಡೋಕೆ, ನನ್ನ ಕೈಲಿ ಮಾಡೋಕ್ಕಾಗದಷ್ಟು ಮಾಡ್ತೀನಿ ನೋಡ್ರಿ ಬಿಡ್ರಿ ಅತ್ಲಾಗೆ ಅಂತ.
ಈ ತರಹದ ಸಮಸ್ಯೆಗಳು ಬಹಳ ಪ್ರಮುಖವಾಗಿ ಆಗಲಿದೆ ವೃಷಭ ರಾಶಿಯವರಿಗೆ ಘಾತಕ ಕಾಳಸರ್ಪ ಯೋಗ ದೋಷದಿಂದಾಗಿ. ಇನ್ನು ಅಕಸ್ಮಾತ್ ಪರಿಣಾಮಗಳು, ವಿಶೇಷವಾಗಿ ನೋಡಿ ಅಪಘಾತಗಳು ಅಂದ್ರೆ ನೀವು ಕಲ್ಪನೆ ಮಾಡ್ಕೊಂಡಿರೋದಿಲ್ಲ, ಜೀವನದಲ್ಲಿ ಅಕಸ್ಮಾತ್ ಆಗಿ ಅಪಘಾತಗಳಾಗ್ತಕ್ಕಂಥದ್ದು, ಅವಘಡಗಳಾಗ್ತಕ್ಕಂಥದ್ದು, ಆರ್ಥಿಕ ಸಂಕಷ್ಟ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಪ್ರಧಾನವಾಗಿ ಈ ಘಾತಕ ಕಾಳಸರ್ಪ ಯೋಗ ದೋಷ ನಿಮಗೆ ಕೊಡ್ತಕ್ಕ. ಸಡನ್ ಆಗಿ ದುಡ್ಡಿನ ಸಮಸ್ಯೆ ಆಗೋಯ್ತು. ಎಸ್, ಯಾವುದಕ್ಕೆ ದುಡ್ಡು ಅತ್ಯಂತ ಅವಶ್ಯಕತೆ ಇರ್ತದೋ ಅದಕ್ಕೆ ದುಡ್ಡಿರಲ್ಲ. ಬೇಡದೋದು ಎಲ್ಲ ವಿಚಾರಗಳ ಮೇಲೆ ದುಡ್ಡು ಖಾಲಿ ಮಾಡ್ಕೊಂಡ್ ಬಂದಿರ್ತೀರ. ಒಂದು ಬಟ್ಟೆ ಅಂಗಡಿಗೆ ಹೋಗಿರ್ತೀರಾ, ಅಲ್ಲೊಂದು 100, 200, 300 ರೂಪಾಯಿನ ಖರ್ಚಲ್ಲಿ ಮುಗಿತಕ್ಕಂಥದ್ದು, ಬಟ್ 1000, 2000, 3000 ಖರ್ಚು ಮಾಡ್ಕೊಂಬರ್ತೀರಾ. ಬಂದ ಮೇಲೆ ಗೊತ್ತಾಗುತ್ತೆ ನಿಮಗೆ ಮತ್ತೊಂದೇನೋ ಮನೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಕರೆಂಟ್ ಬಿಲ್ ಕಟ್ಟಿಲ್ಲ, ಮತ್ತೊಂದೇನೋ ಮಾಡಿಲ್ಲ, ಅಥವಾ ಬಾಡಿಗೆ ಕಟ್ಟಿ ಏನೋ ಒಂದು, ಅಂದ್ರೆ ನಾನು ಅಲ್ಲಿ ಹೋಗಿ ಹಾಳು ಮಾಡಿ ಬಂದಲ್ಲ ಅನ್ನುವ ದುಃಖ ಖರ್ಚಾದ್ಮೇಲೆ ನೆನಪಾಗತ್ತೆ ನಿಮಗೆ, ಅಲ್ಲಿ ತನಕ ನೆನಪಾಗಲ್ಲ. ಸಡನ್ ಆಗಿ ಯಾವುದೋ ಒಂದು ಅಪಘಾತ ಆಯಿತು ವಾಹನಕ್ಕೆ, ಸಡನ್ ಆಗಿ ಅದೊಂದು ಖರ್ಚು ಬಂತು, ಅದೇನೋ ಮಡ್ಗಾಡ್ ಮುರಿದೋಯ್ತು, ಗ್ಲಾಸ್ ಏನೋ ಆಗೋಯ್ತು, ಮತ್ತೊಂದೇನೋ ಆಗೋಯ್ತು, ಖರ್ಚು ಬಂತು. ಸೊ ಇದರ ಅಕಸ್ಮಾತ್ ಆಗಿ ಒಂದಿಷ್ಟು ಅವಘಡಗಳು, ಖರ್ಚುಗಳು, ಅನಿರೀಕ್ಷಿತವಾಗಿ ಸ್ವಲ್ಪ ಸಮಸ್ಯೆಗಳು, ಇದು ಮೊಟ್ಟ ಮೊದಲನೇದಾಗಿ ಈ ಅಚಾನಕ್ ಅಕಸ್ಮಾತ್ ಆಗಿ ಬರ್ತಕ್ಕಂಥ ಸಮಸ್ಯೆಗಳು ಘಾತಕ ಕಾಳಸರ್ಪ ದೋಷದಿಂದ. ಕಾನೂನಾತ್ಮಕವಾದಂತಹ ತೊಡಕುಗಳು. ಎಸ್, ಘಾತಕ ಕಾಳಸರ್ಪ ಯೋಗ ದೋಷದಿಂದಾಗಿ ವೃಷಭ ರಾಶಿಯವರು ಕಾನೂನಾತ್ಮಕವಾದಂತಹ ಕೆಲವಿಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಅಂತ ಸ್ಪಷ್ಟವಾಗಿದೆ. ಅದರಲ್ಲೂ ಕೂಡ ವ್ಯಕ್ತಿಗೆ ಕಾನೂನಿನ ತಕರಾರುಗಳು ಮತ್ತು ಮೊಕದ್ದಮೆಗಳನ್ನು ಎದುರಿಸುವಂತಹ ಪರಿಸ್ಥಿತಿ ಬರ್ತದೆ. ಯಾವುದೋ ಕಾರಣಕ್ಕೆ, ನಿಮ್ಮದೇ ಕಾರಣಕ್ಕೋಸ್ಕರ ನೀವು ಕೋರ್ಟ್ ಮೆಟ್ಲು ಹತ್ತಬೇಕು ಅಂತಿಲ್ಲ, ನಿಮ್ಮದಕ್ಕೋಸ್ಕರನೂ ಹತ್ತಬೇಕಾದ ಪರಿಸ್ಥಿತಿ ಬರ್ಬೋದು, ಬೇರೆ ಯಾರಿಗೋ ಸಂಬಂಧಿತವಾಗಿ ಸಾಕ್ಷಿಗೋಸ್ಕರ ಹತ್ತಬೇಕಾದ ಪರಿಸ್ಥಿತಿ ಬರ್ಬೋದು. ಅನಿವಾರ್ಯವಾಗಿ ಇವನು ಹಿಂಗೆ ಹೇಳಿದ್ರೆ ಕೇಳಲ್ಲಪ್ಪ, ನಾನು ಕೋರ್ಟಿಗೆ ಹೋಗಿ ಒಂದು ನೋಟಿಸ್ ಕೊಟ್ರೆ ಅವ್ರು ಕೇಳೋದು ಅನ್ನೋ ರೀತಿಯಲ್ಲಿ ಆಗ್ಬೋದು. ಅಥವಾ ನಿಮ್ಮ ಬಗ್ಗೆ, ನಿಮ್ಮ ಒಂದು ಕಾರ್ಯವೈಖರಿಯ ಬಗ್ಗೆ, ನೀವು ಮಾಡಿಕೊಂಡ ಸಮಸ್ಯೆಗಳ ಬಗ್ಗೆ ಇನ್ನೊಬ್ಬರು ನಿಮ್ಮ ಮೇಲೆ ಕೇಸ್ ಹಾಕ್ಬಿಟ್ಟು ನೀವು ಕೋರ್ಟ್ ಮೆಟ್ಲು ಹತ್ತಬೇಕಾದ ಪರಿಸ್ಥಿತಿ ಬಂದಿರ್ಬೋದು. ಬಟ್ ಘಾತಕ ಕಾಳಸರ್ಪಯೋಗ ದೋಷದಿಂದ ವೃಷಭ ರಾಶಿಯವರಿಗೆ ಇನ್ನು 1.5 ವರ್ಷದ ಒಳಗೆ ಈ ಕೋರ್ಟ್ ಮೆಟ್ಟಿಲು ಹತ್ತಿ ಇಳಿಯುವಂತಹ ಯೋಗ ಫಲಗಳು, ನ್ಯಾಯಾಲಯ ತಕರಾರು, ಈ ಅರ್ಜಿಗಳು, ಇಂತಹ ಓಡಾಟಗಳು ತುಂಬ ಜಾಸ್ತಿ ಬರುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸೊ ಅದರಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ, ಪರಿಹಾರ ಮಾಡಿಕೊಳ್ಬೇಕು. ವಿಶೇಷವಾಗಿರ್ತಕ್ಕಂಥ ಪರಿಹಾರಾದಿಗಳನ್ನು ಸಿಂಪಲ್ ವಿಶೇಷ ಎರಡೂ ಹೇಳ್ತೇನೆ. ನೀವು ಸಿಂಪಲ್ ಆಗಿ ಮನೆಯಲ್ಲೇ ಪ್ರತಿನಿತ್ಯ ಜಪ ಮಾಡಿಕೊಳ್ಳಬಹುದಾದಂತಹ ಮಂತ್ರವನ್ನು ಹೇಳ್ತೇನೆ. ನಾವು ನಿಮಗೋಸ್ಕರ ಮಾಡುವ ವಿಶೇಷವಾದಂತಹ ಪರಿಹಾರ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮಾದಿಗಳ ಬಗ್ಗೆಯೂ ಸಹ ತಿಳಿಸ್ತೇನೆ. ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ. ಭಯದ ವಾತಾವರಣ. ಎಸ್, ಇಲ್ಲಿ ಏನಾಗ್ಬಿಡುತ್ತೆ, ಈ ಘಾತಕ ಕಾಳಸರ್ಪ ಯೋಗ ದೋಷದಿಂದಾಗಿ ಸದಾ ಭಯದ ವಾತಾವರಣ ಅನ್ನುವಂಥದ್ದು ಈ ವೃಷಭ ರಾಶಿಯವರಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಸದಾ ಶತ್ರುಗಳ ಬಗ್ಗೆ ಭಯ, ಅಶಾಂತಿ ಮನಸ್ಸಿನಲ್ಲಿ ಸದಾ ದೀರ್ಘಕಾಲಿಕವಾಗಿ ಇರ್ತದೆ ಅಂತ. ಯಾವ ಅವ್ರು ಏನ್ ಮಾಡ್ಬಿಡ್ತಾರೋ ಏನೋ ಏನೋ ಒಂದು ತೊಂದರೆ ಕೊಟ್ಟೆ ಕೊಡ್ತಾರೆ. ಇಲ್ಲ ಅವ್ರು ಏನು ಮಾಡಲ್ಲ ರೀ, ಸುಮ್ಮನೆ ಇಲ್ಲ ಇಲ್ಲ ನನಗೆ ಗೊತ್ತು ಏನೋ ಮಾಡ್ತಾರೆ, ಸುಮ್ಮನೆ ಅಂತೂ ಕೂತ್ಕೊಳಲ್ಲ. ನಂಗೆ ಅದೇ ಭಯ, ಅವ್ರು ಎಲ್ಲಿ ಬಂದು ಏನು ಎಡವಟ್ಟು ಮಾಡ್ಬಿಡ್ತಾರೋ, ಎಲ್ಲಿ ಸಮಸ್ಯೆ ಕೊಟ್ಬಿಡ್ತಾರೋ, ಎಲ್ಲಿ ನಂಗೆ ತೊಂದರೆ ಕೊಟ್ಬಿಡ್ತಾರೋ, ಎಲ್ಲಿ ನನಗೆ ಬಂದು ಗಲಾಟೆ ಮಾಡ್ಬಿಡ್ತಾರೋ, ಎಲ್ಲಿ ಏನು ನಿಮ್ಮ ಜೊತೆಯಲ್ಲಿರೋರು ನಿಮ್ಮನ್ನು ಎಷ್ಟೇ ಸಮಾಧಾನ ಮಾಡಿದ್ರು ನಿಮ್ಮ ಶತ್ರು ನಿಮ್ಗೆ ಏನೂ ಸಮಸ್ಯೆ ಮಾಡಲ್ಲಪ್ಪ ಎದುರಬೇಡ ಅಂದ್ರು ಸದಾ ಆ ಭಯ ಕಾಡ್ತಾ ಇರುತ್ತೆ. ಆಮೇಲೆ ಆಮೇಲೆ ಹೊರಗಡೆ ಹೇಳ್ಕೊಳಲ್ಲ, ನೀವೊಬ್ಬರೇ ಮಲ್ಕೊಂಡಾಗಾರು ಆ ಢವ ಢವ ಎದೆ ಹೊಡ್ಕೊಳ್ತಾ ಇರುತ್ತೆ, ಓ ಏನೋ ಆಗ್ಬಿಡುತ್ತೋ ಏನೋ ಮಾಡ್ಬಿಡ್ತಾರೆ. ಆ ಭಯ ಸದಾ ಸರ್ವದಾ ಭಯ, ದೀರ್ಘಕಾಲಿಕವಾದ ಭಯವನ್ನ ಘಾತಕ ಕಾಳಸರ್ಪ ಯೋಗ ದೋಷ ಕೊಡ್ತದೆ. ಇದನ್ನ ವೃಷಭ ರಾಶಿಯವರು ಇನ್ನು 1.5 ವರ್ಷ ಅನುಭವಿಸಬೇಕಾದ ಪರಿಸ್ಥಿತಿ ಬರಬಹುದು. ಪರಿಹಾರ ಅತ್ಯಂತ ಅವಶ್ಯಕ. ಮಾನಸಿಕವಾದಂತಹ ಅಶಾಂತಿ, ಮಾನಸಿಕ ಅಶಾಂತಿ, ಸದಾ ನಿದ್ರಾಹೀನತೆ, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಕ್ಕಂಥದ್ದು. ಕೆಟ್ಟ ಕನಸು ಬಿದ್ದು ನಿದ್ದೆನೇ ಬರಲ್ಲ ಗುರುಗಳೇ, ಅದು ಏನಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕೆಟ್ಟ ಕನಸು ಬೀಳ್ತಾ ಇದೆ ಈ ಮಧ್ಯೆ. ಒಂಥರ ಮೆಂಟಲಿ ಒಂದು ಸಮಾಧಾನನೇ ಇಲ್ಲ. ನಾನು ಎಂಥ ಖುಷಿಯಾಗಿ ಒಂದು ದೇವಸ್ಥಾನಕ್ಕೆ ಹೋದರೆ ನೆಮ್ಮದಿಯಿಂದ ಹೋಗಿ ಬರ್ತಿದ್ದೆ, ಒಂದು ಹೊರಗಡೆ ಟ್ರಿಪ್ ಹೋದರೆ ನೆಮ್ಮದಿಯಿಂದ ಹೋಗಿ, ಒಂದು ಪಿಕ್ಚರ್ಗೆ ಹೋದರೆ ನೆಮ್ಮದಿಯಿಂದ ಇರ್ತಿದ್ದೆ, ಒಂದು ಹೋಟ್ಲಿಗೆ ಹೋಗಿ ಏನಾದ್ರು ತಿಂದರೆ ನೆಮ್ಮದಿಯಿಂದ ತಿನ್ಬೇಕು. ಆ ನೆಮ್ಮದಿ ಅನ್ನೋದೇ ಇಲ್ದಂಗೆ ಆಗ್ಬಿಡಿ, ಏನೋ ಗೊತ್ತಿಲ್ಲ, ಏನೋ ಒಂಥರ ಭಯ ಆಗೋದು, ನಿದ್ರೆ ಬರಲ್ಲ, ಮಲ್ಕೊಂಡ್ರೆ ಕೆಟ್ಟ ಕೆಟ್ಟ ಕನಸುಗಳು, ಇದೇನೋ ನಂಗೆ ಅರ್ಥನೇ ಆಗ್ತಾ ಇಲ್ಲ ಗುರುಳೆ, ಮಾನಸಿಕವಾಗಿ ತುಂಬ ಹಿಂಸೆ ಆಗ್ತಾ ಇದೆ ಅಂತ. ಈ ಮಾತುಗಳು ವೃಷಭ ರಾಶಿಯವರಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರ್ತಾ ಇದೆ ಅಂತ ಆದ್ರೆ ನೀವು ವೃಷಭ ರಾಶಿಯವರಾಗಿದ್ರೆ ಘಾತಕ ಕಾಳ ಸರ್ಪ ಯೋಗ ದೋಷ ಕೆಲಸ ಮಾಡ್ತಾ ಇದೆ, ಪರಿಹಾರ ಮಾಡಿಕೊಳ್ಳಬೇಕು ಅಂತ ಅರ್ಥ. ಸ್ವಜನರಿಂದಲೇ ಮೋಸ ಹೋಗ್ತಕ್ಕಂಥದ್ದು. ಎಸ್, ಘಾತಕ ಕಾಳ ಸರ್ಪ ಯೋಗ ದೋಷದ ಮತ್ತೊಂದು ದುಷ್ಪರಿಣಾಮ ಏನಪ್ಪಾ ಅಂತಂದ್ರೆ ಸ್ವಜನರಿಂದ, ಕುಟುಂಬದವರಿಂದ ಹಾಗೂ ಸಹೋದರರಿಂದಲೇ ಮೋಸ ಹೋಗುವಂತಹ, ಅವರಿಂದಲೇ ವಂಚನೆಗೊಳಗಾಗತಕ್ಕಂತಹ ಒಂದು ಯೋಗ ಫಲ ಈ ಘಾತಕ ಕಾಳಸರ್ಪ ದೋಷ ಕೊಟ್ಬಿಡ್ತದೆ ಅಂತ. ಸರ್, ಯಾರ್ಯಾರೋ ಗುರುಳೆ ಮೋಸ ಮಾಡ್ರೆ ನಾವ್ ಏನಾರು ಅನ್ಬೋದು, ಒಡ ಹುಟ್ಟಿದವರೇ ಮೋಸ ಮಾಡ್ರೆ ಏನ್ ಮಾಡೋಕ್ಕಾಗತ್ತೆ ಗುರುಳೆ, ಒಡ ಹುಟ್ಟಿದವರೇ ಈ ಥರ ಮಾಡ್ಬಿಟ್ರೆ ನಾವು ಏನ್ ಮಾಡೋಕ್ಕಾಗತ್ತೆ ಹೇಳಿ ಗುರುಳೆ, ನನ್ಗೆ ತುಂಬ ಬೇಸರ ಆಗ್ತಾ ಇದೆ ಅಂತ. ನೋಡಿ, ಈ ಮಾತು ನಿಮ್ಮ ಬಾಯಲ್ಲಿ ಬಂದು ನಿಮ್ಗೆ ಆ ಅನುಭವ ನಿಮ್ಗೆ ಆಗ್ತಾ ಇದೆ, ನೀವು ವೃಷಭ ರಾಶಿಯವರು ಅಂತ ಆದ್ರೆ ನಿಮಗೆ ಖಂಡಿತವಾಗಿ ಘಾತಕ ಕಾಳಸರ್ಪ ಯೋಗ ದೋಷ ತುಂಬಾ ಅಂದ್ರೆ ತುಂಬಾ ಕೆಟ್ಟದಾಗಿ ಕೆಲಸ ಮಾಡೋದು ಶುರು ಮಾಡಿಬಿಟ್ಟಿದೆ ಅಂತ ಅರ್ಥ. ಯಾಕಂದ್ರೆ ಈಗ ಒಂದು ಆಗಲೇ ಶುರು ಆಗೋಗಿದೆ, ಅದು ಆಗಿ ನೀವು ತುಂಬಾ ಅದ್ರ ಡೀಪ್ ಇನ್ಸೈಡ್ ಹೋಗ್ತಾ ಇದ್ದೀರಾ. ಆ ಘಾತಕ ಕಾಳಸರ್ಪ ಯೋಗ ದೋಷದ ಒಂದೊಂದಾಗಿ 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 ಒಂದೊಂದು ನೀವು ಹೇಗೆ ತಿಂಗಳುಗಳು ಕಳೀತಾ ಇರುತ್ತೋ ಅಷ್ಟು ಜಾಸ್ತಿ ಡೀಪರ್ ಇನ್ಸೈಡ್ ಆ ಒಂದು ಸರ್ಪದೋಷದ ಒಂದು ಪ್ರಭಾವಕ್ಕೊಳಗಾಗ್ತಾ ಇರ್ತೀರಾ. ಚತುರ್ಥದ ಒಂದು ಕೇತುಗ್ರಹನೂ ಅಷ್ಟೇ ವಿದ್ಯಾರ್ಥಿಗಳಿಗೆ ಏನು ತುಂಬಾ ಹಿಂಸೆ ಆಗ್ತಾ ಇರುತ್ತೆ, ಓದಿದ ನೆನಪಿರಲ್ಲ, ಕಿರಿಕಿರಿ ಆಗ್ತಾ ಇರುತ್ತೆ. ದಿನಾ ಕಾಲೇಜಲ್ಲಿ ಸ್ಕೂಲಲ್ಲಿ ದಿನಾ ಏನೋ ಒಂದು ಹೊಸ ಕಿರಿಕಿರಿಯನ್ನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಇದು ನೀವು ತಾಯಂದಿರಾಗಿ ನಿಮ್ಮ ಮಕ್ಕಳು ವೃಷಭ ರಾಶಿಯವರಾದ್ರೆ ಇದನ್ನ ನೀವು ಅನುಭವಿಸ್ ಅಂದ್ರೆ ನಿಮ್ಮ ಮಕ್ಕಳು ತುಂಬಾ ಕಂಪ್ಲೇಂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ನನ್ಗೆ ಯಾಕೋ ತುಂಬಾ ಕಿರಿಕಿರಿ ಆಗ್ತಾ ಇದೆ ಅಮ್ಮ ಅಂತ ಹೇಳಿ. ಸೊ ಆ ಥರ ಆಗ್ತದೆ. ಇಲ್ಲ ವೃಷಭ ರಾಶಿಯವರಿಗೆ ಅವರ ತಾಯಿಯ ಬಗ್ಗೆ ಸ್ವಲ್ಪ ಕಿರಿಕಿರಿ ಆಗ್ತಾ ಇರ್ತದೆ, ತಾಯಿ ತುಂಬಾ ಕಿರಿಕಿರಿ ಮಾಡ್ತಾ ಇದ್ದಾರೆ, ತಾಯಿಯ ಆರೋಗ್ಯದ್ದೇ ಸ್ವಲ್ಪ ಕಿರಿಕಿರಿ ಆಗ್ತದೆ, ನಿಮಗೊಂದು ಸ್ವಲ್ಪ ಸಮಸ್ಯೆ, ನೆಮ್ಮದಿ ಇಲ್ದಂಗೆ ಆಗಿದೆ ತಾಯಿ ವಿಚಾರದಲ್ಲಿ. ವಿವಾಹಿತ ವೃಷಭ ರಾಶಿಯ ಸ್ತ್ರೀಯರಿಗೆ ತವರು ಮನೆಯ ವಿಚಾರದಲ್ಲಿಯೂ ಸಹ ಘಾತಕ ಕಾಳಸರ್ಪಯೋಗ ದೋಷ ಸ್ವಲ್ಪ ಪ್ರಭಾವವನ್ನು, ದುಷ್ಪ್ರಭಾವವನ್ನು ಕೊಟ್ಟು ಬರ್ತದೆ. ಸೊ ಅದರಿಂದ ಈ ಘಾತಕ ಕಾಳಸರ್ಪ ಯೋಗ ದೋಷ ಇನ್ನೂ 1.5 ವರ್ಷ ಹೆಚ್ಚು ಕಡಿಮೆ ನಿಮಗೆ ಇರ್ತದೆ, 1 ವರ್ಷ ಪ್ಲಸ್ ಒಂದು 2-3 ತಿಂಗಳು ಇರ್ತದೆ ಅಂತಂದ್ರೆ ನೀವು ಪರಿಹಾರ ಮಾಡ್ಕೊಳ್ಬೇಕಾಗ್ತದೆ. ಆ ಸಿಂಪಲ್ ಹಾಗೂ ವಿಶೇಷ ಪರಿಹಾರಗಳೇನಪ್ಪಾ ಅಂತಂದ್ರೆ, ಇನ್ನು ಪರಿಹಾರದ ವಿಚಾರಕ್ಕೆ ಬಂದ್ರೆ ವೀಕ್ಷಕರೇ, ನೀವು ಕಾಳಸರ್ಪ ದೋಷ ಪರಿಹಾರ ಶಾಂತಿಗಾಗಿ ಬಹಳಷ್ಟು ಕಷ್ಟಪಟ್ಟಿರ್ತೀರಿ. ಬಹಳ ಜನ ಮಾಡ್ಕೊಂಡಿರ್ತಾರೆ, ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಉದಾಹರಣೆಗೆ ಕಾಳಹಸ್ತೀಶ್ವರನಿಗೆ, ಸ್ವಾಮಿಗೆ ಕಾಳಹಸ್ತಿಗೆ ಹೋಗಿ ಬಂದಿರ್ತಾರೆ, ಅಲ್ಲಿ ರಾಹುಕೇತು ಅರ್ಚನೆ ಮಾಡಿಸ್ಕೊಂಡು ಬಂದಿರ್ತಾರೆ, ಅಥವಾ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದಿರ್ತಾರೆ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದಿರ್ತಾರೆ. ಹೀಗೆ ದೊಡ್ಡ ದೊಡ್ಡ ಕ್ಷೇತ್ರಾದಿಗಳಿಗೂ ಸಹ ನೀವು ಹೋಗಿ ಬಂದಿರುವ ಸಾಧ್ಯತೆಗಳಿರುತ್ತೆ. ಆದರೆ ಗಮನಿಸಬೇಕಾದ ಅಂಶ ಅಂದ್ರೆ ಅಲ್ಲಿ ಎಲ್ಲಿಯೂ ಸಹ ನಿಖರವಾಗಿ ಕಾಳಸರ್ಪಯೋಗ ದೋಷ ಪರಿಹಾರ ಶಾಂತಿ ಹೋಮ ಅಂತ ಮಾಡಲ್ಲ. ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತ್ಯರ್ಥವಾಗಿ ರಾಹುಕೇತುಗಳಿಗೆ ಒಂದು ಅಷ್ಟೋತ್ತರ ಪೂಜೆಯನ್ನು ಮಾಡಿಸಿ ಒಂದು ಕಡೆ ಕಳಿಸ್ಬಿಟ್ರೆ, ಇನ್ನೆರಡು ಕಡೆ ಎಲ್ಲ ಆಶ್ಲೇಷ ಬಲಿ ಪೂಜೆಯನ್ನು ಮಾತ್ರ ಮಾಡಿ ಕಳಿಸ್ತಾರೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ನಾವು ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಅಂತಲೇ ಒಂದು ವಿಶೇಷವಾದಂತಹ ಒಂದು ಪರಿಹಾರ ಸೂತ್ರ ಇದೆ, ಪರಿಹಾರ ಮಾರ್ಗ ಇದೆ, ಪರಿಹಾರ ಹೋಮ ಇದೆ. ಅದನ್ನೇ ಮಾಡಿಸಬೇಕು. ಅದನ್ನು ಮಾಡಿಸಿದಾಗ ಮಾತ್ರ ನಿಮ್ಮ ಈ ಕಾಳಸರ್ಪ ಯೋಗ ದೋಷಗಳ ಒಂದು ದುಷ್ಪ್ರಭಾವವನ್ನ ನಿವಾರಣೆ ಮಾಡಿ ಒಳ್ಳೆಯ ಶುಭ ಪ್ರಭಾವವನ್ನ ನಾವು ಪಡಿಬಹುದಾಗಿರ್ತದೆ. ಇದು ಒಂದು ಇದೆ. ಇನ್ನೊಂದು ರೀತಿಯಲ್ಲಿ ಆಯಿತು, ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿಯನ್ನೇ ನಿಮ್ಮೊಬ್ಬರಿಗೋಸ್ಕರ ಸಪರೇಟ್ ಆಗಿ ಮಾಡಲಿಕ್ಕೆ ಹೋದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚು ಬರುತ್ತೆ, ಸಾವಿರಾರು ರೂಪಾಯಿಗಳ ಖರ್ಚು ಬರುತ್ತೆ, 35-40 ಸಾವಿರ ರೂಪಾಯಿ ಮೇಲೆ ಖರ್ಚು ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಆದರೆ ನಾವು ನಿಮಗೋಸ್ಕರ ಅಂದ್ರೆ ಈ 12 ರೀತಿಯ ಕಾಳಸರ್ಪ ಯೋಗ ದೋಷಗಳಲ್ಲಿ ಯಾವುದೇ ನಿಮಗಿರಲಿ ಅದು ಪರಿಹಾರವಾಗಬೇಕು. ಅಷ್ಟೇ ಅಲ್ಲದೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿರುವ ಯಾವುದೇ ರೀತಿಯ ಕಾಳಸರ್ಪ ಯೋಗ ದೋಷ ಇದ್ದರೂ ಸಹ ಅದು ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೋಸ್ಕರ ನಮ್ಮ ಯಾಗಶಾಲೆಯಲ್ಲಿ ಅಕ್ಟೋಬರ್ 7ನೇ ತಾರೀಕು ಮಂಗಳವಾರ ಹುಣ್ಣಿಮೆಯ ದಿವಸ ನಾವು ಮಹಾಕಾಳ ಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಲೈವ್ ಅಲ್ಲೇ ನಿಮ್ಮ ಹೆಸರು ಸಂಕಲ್ಪ ಆಗ್ತದೆ. ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ತೀರಾ ಪ್ರತಿಯೊಬ್ಬರಿಗೂ ಸಹ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪವನ್ನ ಮಾಡಲಾಗ್ತದೆ. ಹಾಗೂ ವಿಶೇಷವಾಗಿ ನಾಗ್ ನಾಗಿನ್ ಎಂಬ ಎರಡು ನಾಗಬಿಂಬಗಳನ್ನು ನಿಮಗೆ ಕಳಿಸ್ಕೊಡಲಾಗ್ತದೆ. ಈ ಹೋದ ವರ್ಷವೂ ಸಹ ರಾಹುಕೇತುಗಳ ಸಂಚಾರ ಇತ್ಯಾದಿಗಳಾದಾಗ ನಾನು ಈ ಒಂದು ವಿಶೇಷ ಹೋಮವನ್ನು ಮಾಡಿ ರಾಹುಕೇತುಗಳ ಒಂದು ಬಿಂಬಗಳನ್ನು ಕಳಿಸ್ಕೊಟ್ಟಿದ್ದೆ. ವರ್ಷಕ್ಕೆ ಒಮ್ಮೆ ಆದರೂ ಸಹ ನಾವು ಅದನ್ನು ರಿಪೀಟೆಡ್ ಆಗಿ ಆ ರೀತಿ ಕಾಳಸರ್ಪ ದೋಷ ಪರಿಹಾರ ಶಾಂತಿಯನ್ನು ಮಾಡ್ಕೊಳ್ತಾ ಇರಬೇಕಾಗ್ತದೆ. ಅದನ್ನ ಮಾಡಿಕೊಂಡಲ್ಲಿ ಮಾತ್ರ ಅದರ ದುಷ್ಪ್ರಭಾವಗಳನ್ನು ಕಡಿಮೆ ಮಾಡಬಹುದು. ಯಾಕೆ ಅಂತ ಹೇಳ್ತೀನಿ, ಸಂಪೂರ್ಣ ಕಾಳಸರ್ಪ ಯೋಗ ದೋಷವನ್ನು ನಿವಾರಣೆ ಮಾಡ್ಲಿಕ್ಕಾಗಲ್ಲ. We can not eradicate, ಕೇವಲ ಡಿಕ್ರೀಸ್ ಮಾಡಬಹುದು, ಅದರ ದುಷ್ಪ್ರಭಾವಗಳನ್ನು ಕಡಿಮೆ ಮಾಡಬಹುದೇ ವಿನಃ ಸಂಪೂರ್ಣ ನಿವಾರಣೆ ಮಾಡ್ಲಿಕ್ಕಾಗೋದಿಲ್ಲ. ಇದು ಬಹಳ ಗಮನದಲ್ಲಿಟ್ಕೊಳ್ಬೇಕು. ಕಾಳಸರ್ಪ ಯೋಗ ದೋಷದ ಬಗ್ಗೆ ನಾವು ಅವತ್ತಿನ ಸಹ ನಿಮ್ಮ ಹೆಸರು ಲೈವಲ್ಲಿ ನಾನೇ ಸಂಕಲ್ಪ ಮಾಡಿ ಈ ಹೋಮ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಾಗ ನಾಗಿನ್ ಎಂಬ ಎರಡು ನಾಗಬಿಂಬಗಳನ್ನು ನಿಮಗೆ ಕಳಿಸ್ಕೊಡಲಾಗ್ತದೆ. ಈ ನಾಗಬಿಂಬಗಳನ್ನು ನೀವು ನಿಮ್ಮ ಕೈ ಸೇರಿದ ನಂತರ ಈ ನಾಗ್ ನಾಗಿನ್ ನಾಗಬಿಂಬಗಳನ್ನ ನೀವು ಮನೆ ಹತ್ತಿರದಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಮನೆ ಹತ್ತಿರದಲ್ಲಿ ಎಲ್ಲಾದರೂ ಒಂದು ದೇವಸ್ಥಾನಕ್ಕೆ ಹೋಗಿ ಈ ನಾಗ್ನಾಗಿನ್ ಬಿಂಬಗಳನ್ನು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು 6 ಕಾಯಿನು ಇದ್ರ ಜೊತೆಗೆ ಇಟ್ಕೊಂಡು ತಲೆಗೆ ಒಂದು 6 ಬಾರಿ ನಿವಾಳಿಸ್ಬಿಟ್ಟು ಆ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಯ್ತು. ಆ ಚಿಲ್ಲರೆ ಕಾಯಿನ್ ಜೊತೆಗೆ ಈ ನಾಗ್ನಾಗಿನ ಬಿಂಬಗಳನ್ನು ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಯ್ತು. ಬಹಳ ಆಸ್ ಸಿಂಪಲ್. ಬರೀ ಒಂದೊಂದು ರೂಪಾಯಿ ಒಂದು 6 ಕಾಯಿನು, ಈ ನಾಗ್ನಾಗಿನ ಬಿಂಬ ಕೈಯಲ್ಲಿ ಇಟ್ಕೊಂಡ ತಲೆಗೊಂದು 6 ಬಾರಿ ನಿವಾಳಿಸ್ದ, ದೇವಸ್ಥಾನದ ಹುಂಡಿಲಿ ಹಾಕ್ಬಿಟ್ಟ. ಯಾವ ದೇವಸ್ಥಾನ ಆದರೂ ಪರವಾಗಿಲ್ಲ, ನೀವು ಅದನ್ನು ಸಮರ್ಪಣೆ ಮಾಡಬಹುದು. ಯಾಕೆ ಅಂದ್ರೆ ನೋಡಿ, ನಿಮ್ಮ ಹೆಸರಲ್ಲಿ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವಾಗಿ ನಿಮ್ಮ ಕೈಯಾರೆ ನೀವು ಈ ನಾಗಬಿಂಬಗಳನ್ನ ಸಮರ್ಪಣೆ ಮಾಡಿಬಿಟ್ರಿ ಅಂತಂದ್ರೆ ಅಲ್ಲಿಗೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿಯ ಸಂಪೂರ್ಣ ಫಲ ನಿಮಗೆ ಸಿಕ್ಕಂತಾಗ್ತದೆ. 12 ವಿಧಗಳಲ್ಲಿ ಯಾವುದೇ ವಿಧದ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಇದು ದೋಷ ನಿಮಗೆ ಇದ್ರೂ ಸಹ ಅದು ಕೂಡಲೇ ಪರಿಹಾರವಾಗಲಿದೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಬಹಳ ಪ್ರಮುಖವಾಗಿ ನೀವು ಗಮನಿಸಬೇಕಾದ ಇನ್ನೂ ಒಂದು ಪರಿಹಾರ ಇದೇ ಖರ್ಚಿನಲ್ಲೇ ಮಾಡ್ತಿದ್ದೇವೆ, ಮತ್ತೊಂದು ಎಕ್ಸ್ಟ್ರಾ ಏನೂ ಇಲ್ಲ, ಇದೇ ಖರ್ಚಲ್ಲೇ ಮಾಡ್ತಾ ಇದ್ದೇವೆ. ಅದು ಬಂದು ಲಕ್ಷ್ಮೀ ಭೂವರಾಹ ಸ್ವಾಮಿಯ ಒಂದು ಹೋಮವನ್ನು ಮಾಡ್ತಾ ಇದ್ದೇವೆ. ನೀವು ಕಾಳಸರ್ಪಯೋಗ ದೋಷದಿಂದಾಗಲೂ ಅಥವಾ ಹಲವಾರು ಬೇರೆ ಬೇರೆ ಯಾವುದೇ ಕಾರಣಗಳಿಂದ ನಿಮಗೆ ಭೂಮಿಗೆ ಸಂಬಂಧಪಟ್ಟಂತ ಸಮಸ್ಯೆ ಆಗ್ತಾ ಇದೆ, ಜಮೀನ್ ಖರೀದಿ ಮಾಡೋಕ್ಕಾಗ್ತಾ ಇಲ್ಲ, ಜಮೀನ್ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಮನೆ ಕಟ್ಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಕೋರ್ಟು ಕಚೇರಿಯಲ್ಲಿ ಜಮೀನ್ ರಿಲೇಟೆಡ್ ಆಗಿ ಹಿನ್ನಡೆ ಆಗ್ತಾ ಇದೆ, ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀರಾ ಆಗ್ತಾ ಇಲ್ಲ, ಅಥವಾ ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಿದ್ರೂ ಸಹ ಅದು ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೆ ಲಕ್ಷ್ಮೀ ಭೂವರಾಹ ಸ್ವಾಮಿಯ ಹೋಮವನ್ನು ಮಾಡ್ತಾ ಇದ್ದೇವೆ. ಕಾರಣ 7ನೇ ತಾರೀಕು, ಅಕ್ಟೋಬರ್ 7ನೇ ತಾರೀಕು ಭೂಮಿ ಪೂರ್ಣಿಮಾ, ಭೂಮಿ ಹುಣ್ಣಿಮೆ ಅಂತ ಕರಿತೇವೆ. ಸೊ ಅವತ್ತಿನ ದಿವಸ ಲಕ್ಷ್ಮೀ ಭೂವರಾಹ ಸ್ವಾಮಿ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೆ ಬಿಳಿ ಸಾಸಿವೆ, ಶ್ವೇತ ಸರ್ಷಪ ಅಂತ ಹೇಳ್ತೇವೆ, ಅದನ್ನು ಅಭಿಮಂತ್ರಣೆ ಮಾಡಿ ಕಳಿಸ್ಕೊಡ್ತೇವೆ ನಿಮಗೆ. ಅದನ್ನು ನೀವು ಒಂದು ಚಿಟಿಕೆಯಷ್ಟು ಯಾವ ಭೂಮಿಯಲ್ಲಿಂದ ಸಮಸ್ಯೆ ಆಗ್ತಾ ಇದೆ ಅಥವಾ ನಿಮಗೆ ಅದು ಮಾರಾಟವಾಗಬೇಕು ಅಥವಾ ಅದನ್ನು ಖರೀದಿ ಮಾಡಬೇಕು ಅನ್ಕೊಂಡಿದ್ದೀರೋ ಅದರ ರಿಲೇಟೆಡ್ ಯಾವ ಭೂಮಿ ರಿಲೇಟೆಡ್ ವಿಚಾರವೋ ಆ ಭೂಮಿಯ ಮೇಲೆ ಅದನ್ನ ಒಂದು ಚಿಟಿಕೆಯಷ್ಟು ಭೂವರಾಹ ಸ್ವಾಮಿನೇ ನಮಃ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ ಹಾಕ್ಬಿಟ್ಟು ನಿಮ್ಮ ಚಿಂತನೆ ಏನಿದೆ, ನಿಮ್ಮ ಪ್ರಾರ್ಥನೆ ಇದೆ, ಕೈ ಮುಕ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ರು ಸಾಕು, ನಿಮಗೆ ಆ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳು ಹೂವು ಎತ್ತದಂಗೆ ನೀಟಾಗಿ ಆಗ್ಬಿಡ್ಲಿ ಅನ್ನುವಂಥದ್ದು. ಅಷ್ಟೇ ಅಲ್ಲ, ನಾವು ವಾಸ್ತು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಮನೆ, ಅದು ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ಲೀಸ್ ಮನೆ ಆಗಿರ್ಬೋದು, ಕ್ವಾರ್ಟರ್ಸ್ ಗೌರ್ಮೆಂಟ್ ಕಡೆಯಿಂದ ಕೊಟ್ಟು ಕ್ವಾರ್ಟರ್ಸ್ ಆಗಿರ್ಬೋದು, ಏನು ಬೇಕಾದ್ರೂ ಆಗಿರ್ಬೋದು. ನೀವು ಏನು ವಾಸ ಮಾಡ್ತಾ ಇದ್ದೀರಿ ಆ ಒಂದು ಸ್ಥಾನ, ವಾಸ ಇರುವಂತಹ ಮನೆ ಇದೆಯಲ್ಲ, ಅದು ಅಪಾರ್ಟ್ಮೆಂಟ್ಸ್ ಇರಬಹುದು ಅಥವಾ ಕೆಳಗಡೆ ಮನೆ ಇರಬಹುದು, ಯಾವುದೇ ಇರಬಹುದು, ಅಲ್ಲಿ ವಾಸ್ತು ಪುರುಷನ ಸಾನ್ನಿಧ್ಯ ಇರ್ತದೆ. ತ್ರಿಪಂಚಾಶತ ದೇವತಾ ಸಹಿತ ವಾಸ್ತು ಪುರುಷ ಅಂತ ಹೇಳ್ತಾರೆ. 53 ಪರಿವಾರಗಳೊಂದಿಗೆ ವಾಸ್ತು ಪುರುಷ ಅಂತ. ಆ ವಿಶೇಷವಾದ ವಾಸ್ತು ಪುರುಷನಿಗೆ ವಾಸ್ತು ಶಾಂತಿ ಹೋಮವನ್ನು ಮಾಡಬೇಕಾಗ್ತದೆ. ಯಾಕೆಂದ್ರೆ ವಾಸ್ತು ಬಲಹೀನನಾಗ್ತಾನೆ, ಹೋಗ್ತಾ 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 ವಾಸ್ತು ಬಲಹೀನನಾಗ್ತಾನೆ. ಸೊ ಆ ವಾಸ್ತು ದೋಷ ಪರಿಹಾರಕ್ಕೋಸ್ಕರವಾಗಿ ನಾವು ಮಹಾವಾಸ್ತು ಶಾಂತಿ ಹೋಮವನ್ನೂ ಸಹ ಮಾಡ್ತಾ ಇದ್ದೇವೆ. ಹಾಗೂ ಒಂದು ವಿಶೇಷವಾದ ಕ್ರಿಸ್ಟಲ್ ಒಂದು ಸ್ಫಟಿಕವನ್ನು ಕೊಡ್ತಾ ಇದ್ದೇವೆ. ಈ ಸ್ಫಟಿಕ ಮಹಾವಾಸ್ತು ಶಾಂತಿ ಹೋಮದಲ್ಲಿ, ಲಕ್ಷ್ಮೀ ಭೂವರಾಹ ಸ್ವಾಮಿಯ ಹೋಮದಲ್ಲಿ ಎಲ್ಲ ಇನ್ನು ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ ಇತ್ಯಾದಿ ಹಲವಾರು ಹೋಮಗಳಿಗೆ, ಗುರುಶಾಂತಿ, ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಆಗುವ ಈ ಒಂದು ವಿಶೇಷವಾದ ಸ್ಫಟಿಕ ಕ್ರಿಸ್ಟಲ್ ರತ್ನವನ್ನ ನೀವು ನಿಮ್ಮ ಮನೆಯ ವಾಸ್ತು ಬಾಗಿಲಿನ ಮೇಲ್ಗಡೆ ಅಥವಾ ದೇವರ ಮನೆಯಲ್ಲೆಲ್ಲರೂ ಇದನ್ನು ಇಟ್ಕೊಂಡ್ರಾಯ್ತು, ಕಟ್ಕೊಂಡ್ರೂ ಆಗುತ್ತೆ. ತುಂಬ ಅದ್ಭುತವಾದಂತಹ ರಿಸಲ್ಟ್ಸ್. ಯಾಕೆಂದರೆ ವಾಸ್ತು ದೋಷಗಳದ್ದು, ವಾಸ್ತು ಬಲಹೀನನಾಗಿರ್ತಾನೆ, ಬಾಡಿಗೆ ಮನೆಯೋ ಮತ್ತೊಂದೇನೋ ಆಗಿರುತ್ತೆ, ಅಲ್ಲೆಲ್ಲ ವಾಸ್ತು ಹೋಮ ಮಾಡೋಕ್ಕಾಗಲ್ಲ ನಿಮಗೆ. ಆವಾಗ ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದರಿಂದ ಪ್ರತಿಯೊಬ್ಬರು ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಒಂದು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ, ಒಬ್ಬರಿಗೆ ಒಂದು ಸಂಕಲ್ಪ ಸೇವೆ. ಆ ಒಂದು ಸಂಕಲ್ಪ ಸೇವೆಗೆಲ್ಲ ಇದೆಲ್ಲ ಹೋಮಗಳು ಬಂತು. ವೈಯಕ್ತಿಕ ಜಾತಕದಲ್ಲಿ ಅಥವಾ ಗೋಚಾರದಲ್ಲಿರುವ ಕಾಳಸರ್ಪ ಯೋಗ ದೋಷದ ಪರಿಹಾರಕ್ಕೆ ಕಾಳಸರ್ಪ ದೋಷ ಪರಿಹಾರ ಶಾಂತಿ ಹೋಮ, ಲಕ್ಷ್ಮೀ ಭೂವರಾಹ ಸ್ವಾಮಿಯ ಹೋಮ, ಮಹಾವಾಸ್ತು ಶಾಂತಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಅದೇ ರೀತಿಯಲ್ಲಿ ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ಬರ್ತದೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಅರಿಶಿನ ಪ್ರಸಾದ ಜೊತೆಯಲ್ಲಿ ಬಿಳಿ ಸಾಸಿವೆ, ನೀವು ಆ ಭೂಮಿಯೆಲ್ಲ ಹಾಕ್ಲಿಕ್ಕೋಸ್ಕರವಾಗಿ ಬಿಳಿಯ ಸಾಸಿವೆ, ಅದರ ಜೊತೆಯಲ್ಲಿ ನಿಮ್ಮ ಕೆಲವರಿಗೆ ಇರ್ತದೆ, ಈಗ ನಾನು ಯಾವುದೇ ಸೈಟ್ ತಗೊಳ್ಳೋದು ಕೊಡೋದು ಅದು ಯಾವುದು ನನ್ನ ತಲೆಯಲ್ಲಿಲ್ಲ, ಎಲ್ಲ ಕರೆಕ್ಟ್ ಆಗಿದೆ ಅಂದರೆ ನಿಮ್ಮ ಮನೆ ವಾಸ್ತು ಬಾಗಿಲಲ್ಲೇ ಹಾಕ್ಕೊಳ್ಳಿ ಬೇಕಾದ್ರೆ. ಆ ಒಂದು ಮನೆ ಒಳಗೆಲ್ಲ ಸಹ ಆ ಬಿಳಿ ಸಾಸಿವೆಯನ್ನು ಚೆಲ್ಲಬಹುದು ನೀವು. ಏನು ಜಾಸ್ತಿ ಇರೋದಿಲ್ಲ, ಇಷ್ಟೇ ಇಷ್ಟ ಇರ್ತದೆ. ಪೂಜೆ ಮಾಡಿ ಪ್ರಸಾದ ಸ್ವರೂಪವಾಗಿ ಕೊಡ್ತೇವೆ. ಆ ಮನೆಯ ಜಾಗವೆಲ್ಲ ಶುದ್ಧವಾಗ್ತದೆ. ಆ ಮನೆಯಲ್ಲಿ ಇದೊಂದು ಕ್ರಿಸ್ಟಲ್ನ ನೇತು ಹಾಕಿದ್ರೆ ಆಯಿತು, ವಾಸ್ತು ಬಾಗಿಲ ಮೇಲ್ಗಡೆ ಅಥವಾ ದೇವ್ರ ಮನೆಯಲ್ಲಿ ಇಟ್ಬಿಟ್ರು ಆಯಿತು, ಒಂದು ಪ್ಲೇಟಲ್ಲಿ ಇಟ್ಟರೆ ಆಯಿತು, ಸಾಕು. ಇದು ನಿಮಗೆ ಆ ಜಾಗದಲ್ಲಿರುವ ವಾಸ್ತು ದೋಷಗಳು ಸಹ ಕಂಟ್ರೋಲಿಗೆ ಬರ್ತದೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರೆಲ್ಲ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ನಾಗನಾಗಿನ್ ಕೊಡ್ತೇವೆ. ಆ ನಾಗಬಿಂಬಗಳನ್ನು ಒಂದೊಂದು ರೂಪಾಯಿಂದ ಒಂದು 6 ಕಾಯಿನು ನಾಗಬಿಂಬ ಅಂಗೈಲಿ ಇಟ್ಕೊಂಡು ನಿಮ್ಮ ತಲೆಗೆ ಹಿಂಗೆ 6 ಬಾರಿ ನೀವು ಆಳಿಸ್ಬಿಟ್ಟು ದೇವಸ್ಥಾನದಲ್ಲಿ ಹುಂಡಿಗೆ ಹಾಕ್ಬಿಟ್ರೆ ಆಯ್ತು. ಮನೆ ಹತ್ರದಿರುವ ಯಾವ ದೇವಸ್ಥಾನ ಆದರೂ ಪರವಾಗಿಲ್ಲ. ಸೊ ಕಾಳಸರ್ಪ ದೋಷವೂ ಪರಿಹಾರವಾಯಿತು, ಭೂಮಿ ಸಂಬಂಧಿತವಾದ ವ್ಯವಹಾರಗಳಿಗೆ ಅನುಕೂಲವಾಯಿತು, ಅದ್ರ ಜೊತೆಗೆ ವಾಸ್ತು ದೋಷಗಳ ಪರಿಹಾರವಾಗಿ, ಸರ್ಪದೋಷಗಳ ಪರಿಹಾರವಾಗಿ, ತನ್ನ ಮೂಲಕ ವಿವಾಹ, ಉಪನಯನ, ಉದ್ಯೋಗ, ಗೃಹ ನಿರ್ಮಾಣ, ಭೂಮಿ, ಕೋರ್ಟು, ಕಚೇರಿ, ಜಯ, ಆರೋಗ್ಯ, ಸಂತಾನ, ಯಾವುದೇ ರೀತಿಯಾದಂತಹ ಸರ್ಪದೋಷಗಳಿಂದಾಗಿ ನೀವು ಕಾಳಸರ್ಪದೋಷದಿಂದಾಗಿ ಏನೋ ಕಷ್ಟಪಡ್ತಾ ಇದ್ದೀರಲ್ಲ, ಅದೇನು ವಿಘ್ನ ಆಗಿ ನಿಂತುಕೊಳ್ಳೋಗ್ತಾ ಇದೆ, ಆ ಸಮಸ್ಯೆ ಪರಿಹಾರವಾಗಲಿದೆ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ನಿಮ್ಮ ಹೆಸರು ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ, ನಿಮ್ಮ ವಿಳಾಸ, ಹೆಸರು ವಿಳಾಸ ಬಹಳ ಇಂಪಾರ್ಟೆಂಟ್ ಆಗಿ ವಾಟ್ಸಪ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಳ್ಳಿ ನಮ್ಮ ಸಂಕಲ್ಪ ಸೇವೆಗೆ. 7ನೇ ತಾರೀಕು ಬೆಳಗ್ಗೆ, ಹುಣ್ಣಿಮೆ ದಿವಸ ಬೆಳಗ್ಗೆ ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಳ್ಳಲಿದ್ದೇವೆ. ಒಳ್ಳೆಯದಾಗಲಿ. ಈಗ ಆ ವಿಶೇಷವಾದಂತಹ ಪರಿಹಾರ ಮಂತ್ರವನ್ನು ಸಹ ನಾನು ಹೇಳ್ತಾ ಇದ್ದೇನೆ. ಪ್ರತಿದಿನ ಆ ಮಂತ್ರವನ್ನು ಕೇಳಿಸ್ಕೊಂಡ್ರು ಸಹ ಕಾಳಸರ್ಪ ಯೋಗ ದೋಷಗಳ ದುಷ್ಪರಿಣಾಮವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಖಂಡಿತವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಘಾತಕಾಖ್ಯ ಮಹಾನಾಗ ಭಕ್ತಾನುಗ್ರಹಕಾರಕ ಮಮ ದುಃಖ ವಿನಾಶಾಯ ನಮಸ್ತೆ ಶರಣಂ ಗತಃ. ಓಂ.